ಎಷ್ಟು, I C S C ಎಷ್ಟು, ಸ್ಟೇಟ್ ಬೋರ್ಡ್ ಎಲ್ಲ ನಮ್ಮ ಹತ್ರ ಲಿಸ್ಟ್ ಇದೆ. ಸ್ಯಾಟ್ಸಲ್ಲಿ ಮಾಹಿತಿ ದಾಖಲು ಮಾಡವ್ರೆ. ಆದರೆ ಈಗ ಸ್ಟೇಟ್ ಸಿಲೆಬಸ್ಗೆ ಪರ್ಮಿಷನ್ ತಗೊಂಡು ಅವರು C B S C, I C S C violate ಮಾಡಿ ಮಾಡಿರೋದ್ರ ಬಗ್ಗೆ ನಮ್ಮ ಹತ್ರ ಆ, ದಾಖಲೆಗಳು ಇರಲ್ಲ. ಯಾಕಂದರೆ ಡೀಟೇಲ್ ಇದರಲ್ಲಿ ನಮ್ಮ ವೆಬ್ಸೈಟಲ್ಲಿ ಹಾಕಿರ್ತಾರೆ ಸರ್.
ಪರ್ಮಿಷನ್
ವೆಬ್ಸೈಟಲ್ಲಿ ಯಾವ ಶಾಲೆಯಲ್ಲಿ ಅಲ್ಲ ಸರ್, ಯಾವ ಶಾಲೆಯಲ್ಲಿ ಯಾವ ಸಿಲೆಬಸ್ ನಡೀತಾ ಇದೆ, ಯಾವ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್, ಯಾವ ಮಾಧ್ಯಮ, ಈಗ ಉರ್ದು ಮಾಧ್ಯಮ, ತಮಿಳು ಮಾಧ್ಯಮ, ತೆಲುಗು ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಯಾವ ಮ ಯಾವ ಇದರಲ್ಲೇ ಯಾವ ಶಾಲೆಯಲ್ಲಿ ಯಾವ ಮಾಧ್ಯಮ ಇದೆ ಮತ್ತು ಯಾವ ಸಿಲೆಬಸ್ ನಡೀತಾ ಇದೆ, C B S C, I C S C, state syllabus, international syllabus, ಇದೆಲ್ಲ ಮಾಹಿತಿ ಇದೆ.
ಅಲ್ಲ, ನೀವು ಓವರಾಲ್ ಆಗಿ ಹೇಳ್ಬಿಡಿ.
ಪ್ರಕಟಣೆ ಮಾಡಿದ್ವಿ. ಅದು ಇದರಲ್ಲೇ ನಮ್ಮ ಖನಿಜ ಅಂತ ಹೇಳಿದ ವೆಬ್ಸೈಟ್, ಆ ವೆಬ್ಸೈಟಲ್ಲೇ ಇದೆ, ಎಲ್ಲ ಮಾಹಿತಿ ಇರುತ್ತೆ ತಮಗೆ. ಈಗ ಪಬ್ಲಿಷ್ ಆಗಿದೆ ಅದೆಲ್ಲ ಮಾಹಿತಿ. ಆ, ಅದು ಎಲ್ಲಾದರೂ ಬ ಚೇಂಜ್ ಮಾಡಿ ಮಾಡ್ತಾವ್ರೆ ಅಂತ ಹೇಳಿ ಈಗ ನನ್ನ ಗಮನಕ್ಕೆ ಈಗ ಬಂದಿದೆ ಸರ್. ಅದು ಏನಿದೆಯೋ ನಾನು ನೋಡಿ ನಮ್ಮ ಡಿ- ಈಗ ಈ ಹಿಂದೆನೂ ಗಮನಕ್ಕೆ ಬಂದಿದೆ. ಆ, ಹಿಂದೆ
ಶ್ರೀವೇಣು ಟಿವಿಎಸ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಶೋರೂಮ್ನಲ್ಲಿ ಪ್ರತಿ ವಾಹನ ಖರೀದಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನು ಆಕರ್ಷಕ ಕೊಡುಗೆಗಳಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine eight six eight double three seven double nine.
ಹಿಂದೆನೂ D D P I D D P I ಕಚೇರಿಯಿಂದ ಬಿ ಒಗಳಿಗೆ ಕ್ರಮ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ ಹಾಕಿದ್ದಾರೆ. ಇದ್ರ ಮೇಲೆ ಏನು ಕ್ರಮ ಆಗಿದೆ, ಇದು ನಾನು ರೀಸೆಂಟಾಗಿ ಬಂದಿದ್ದೇನೆ. ಸೊ ಇದು ಏನಿದೆಯೋ ಇದು ಕ್ರಮ, ಏ- ಅದ್ರ ಏನು ಸಮರ್ಪಕವಾಗಿ ಏನೇನು ನಿಯಮಾನುಸಾರ ಏನು ಕ್ರಮ ತಗೋಬೇಕೋ ಅದು ತಗೋತೇನೆ. ಈಗ ಹೇಳಿ ಸರ್.
ಡಿ ಸಿ ಅವರು ನಿಮಗೆ ಲೆಟರ್ ಬರೆದಿದ್ದಾರೆ ಅಂತ ಅಂತ ಹೇಳ್ತಾರೆ ಅವರು.
ಹಾಂ, ಆ ಲೆಟ್ರ್ ಮೇಲೆ. ಹಾಂ, ಹೌದು ಸರ್. ಈಗ ಆ ಸಾಹೇಬ್ರು ಬರ್ದವ್ರೆ, ಸಾಹೇಬ್ರದ್ದು ಲೆಟ್ರ್ ಮೇಲೆ. ಯಾಕಂದರೆ ಡೈರೆಕ್ಟಾಗಿ ಯಾವ ಶಾಲೆನೂ ಡಿ ಡಿ ಪಿ ಐ ಕಂಟ್ರೋಲ್ಗೆ ಬರಲ್ಲ. ಎಲ್ಲ ಶಾಲೆಗಳು ಏನಿದೆ ನೆಕ್ಸ್ಟ್ ತಾಲ್ಲೂಕು ಹಂತಕ್ಕೆ ಬರೋದ್ರಿಂದ ತಾಲ್ಲೂಕು ಹಂತಕ್ಕೆ ಸಾಹೇಬ್ರದ್ದು ಡೈರೆಕ್ಷನ್ಸ್ ಪ್ರಕಾರ ಏನಿದೆ ಕ್ರಮ ಮಾಡಿ ಅಂತ ಹೇಳಿ ಕಳಿಸಿದ್ದಾರೆ. ಇಲ್ಲಿಂದ ಈ ಕಚೇರಿಯಿಂದ ಲೆಟ್ರ್ ಹೋಗಿದೆ. ಇಮ್ಮಿಡಿಯೇಟ್ಲಿ ಸಾಹೇಬ್ರಿಂದ ಬಂದ ತಕ್ಷಣ ಜುಲೈಯಿಂದ ಹೋ- ಜುಲೈರಲ್ಲೇ ಹೋಗಿದೆ. ಅದಾದಮೇಲೆ ಏನು ಕ್ರಮ ಆಗಿದೆ ಅದು ಚೆಕ್ ಮಾಡ್ತೇನೆ ಸರ್. ನಾನು ಬಂದು ನಾನು ಬಂದು ಒಂದು ತಿಂಗಳಾಗಿದೆ. ಅದು ಎಲ್ಲ ಏನೇನು ಕ್ರಮ ಆಗಿದೆ ನೋಡ್ತೇನೆ ಸರ್. ಇದು ಏನಿದೆಯೋ, ಯಾರಿಗೆ ಏನು ಕ್ರಮ ಮಾಡಬಹುದು ನಿಯಮಾನುಸಾರ ಅಂತ ಹೇಳಿ ಮಾಡ್ಬೋದು ಅಷ್ಟೇ.
ಮೇಡಮ್, ಫೈವ್ ಮಿನಿಟ್ಸ್ ವೇಟ್ ಮಾಡ್ತಾರೆ. ಎಷ್ಟು ಸ್ಕೂಲ್ಸ್ ಇದೆ ಅಂತ ಒಂದು ಚೂರು ಹೇಳ್ಬಿಡಿ.
ಸರ್, ಎಷ್ಟು ಸ್ಕೂಲ್ಸ್ ಇದೆ ಅಂತ ಹೇಳಿ ಹೇಳೋಕ್ಕೆ ನಮ್ಮಲ್ಲಿ ಸಹ ಎಲ್ಲ ಸಮೀಕ್ಷೆಗೆ ಹೋಗೋರೆ.
ಅಲ್ಲ ಅಲ್ಲ, ನಿಮ್ಮ ಹತ್ರ ಡೇಟಾ ಇರುತ್ತಲ್ವಾ? ನಮ್ಗೆ ಅದಕ್ಕೋಸ್ಕರ.
ಡಾಟಾ ಇರುತ್ತೆ. ಅಲ್ಲಲ್ಲ, ಡಾಟಾ ಇರುತ್ತೆ, ಆದರೆ ಅದೇ ಡಾಟಾ ಓಪನ್ ಮಾಡೋಕ್ಕೆ ನಮ್ಮ ಹತ್ರ ಸಮೀಕ್ಷೆಗೆ ಹೋಗೋರೆಲ್ಲ ಒಬ್ಬರು ಇಲ್ಲ. ಸಮೀಕ್ಷೆಗೆ ಎಲ್ಲ
ಅದು ನಾವೇ ನೋಡ್ಕೋಬೋದು ಅಂತಲ್ಲ.
ಯಾವುದಾದ್ರೆ ವೆಬ್ಸೈಟ್, ಖನಿಜ ವೆಬ್ಸೈಟ್ಸ್ ಓಪನ್ ಮಾಡಿ.
ಒಂಚೂರು ನೀವು ನಿಮ್ಮ ಹತ್ರ ಒಂಚೂರು ನೋಡ್ಬಿಡಿ ಮೇಡಮ್.
Sir, I don't have this one. ಅಲ್ಲಿ ಅದು ತಾವು ನೋಡಿ, ಅದರಲ್ಲಿ ಖನಿಜ ನೋಡಿ ಸರ್, ಖನಿಜ ನೋಡಿ, ಖನಿಜ ವೆಬ್ಸೈಟ್ ಇರುತ್ತೆ.
ಅಲ್ಲ, ಫೋನ್ ಫೋನಲ್ಲಿ ನೋಡ್ಬೋದು.
ಅದರಲ್ಲಿ ಎಲ್ಲ details, school wise, school report card ಎಲ್ಲ ಇದೆ. ಎವ್ರಿ ಸ್ಕೂಲ್ ರಿಪೋರ್ಟ್ ಕಾರ್ಡ್ ಇರುತ್ತೆ ಸರ್. ನಿಯಮಗಳಲ್ಲಿ ಏನು ಅವಕಾಶ ಇದೆ ಅದೆಲ್ಲ ಪರಿಶೀಲನೆ ಮಾಡಿ ನಾನು ತಗೋತೇನೆ. ಏನಿದೆ ಈಗಾಗಲೇ D B O D D P ಸಿಂದ ಪ್ರಸ್ತಾವನೆ ಬಂದರೆ ಇವ್ರ ಅಗೇನ್ಸ್ಟ್ ಕ್ರಮ ತಗೊಳ್ಳಿ ಅಂತ ಹೇಳಿದರೆ ನಾನು ಬ ಮಾಡ್ತೇನೆ. ಈಗ ಯಾವತ್ತು ನಾನು ಚೆಕ್ ಮಾಡಿದೆ, ಯಾವುದೋ ಆ ಥರದ್ದು ಪ್ರಸ್ತಾವನೆ ನಮಗೆ ಬಂದಿರೋಲ್ಲ. ಅಲ್ಲ, ಅವರು ಅಧಿಕೃತ ಶಾಲೆಗಳದು, ಅಧಿಕೃತ ಶಾಲೆ ಸ್ಟೇಟ್ ಸಿಲೆಬಸ್ಸಲ್ಲಿ ನಡೀತಾ ಇರೋದು, ಅನಾಧಿಕೃತ ಸಿಲೆಬಸ್ ಇರೋದು, ಆಯಿತಾ? ಅಧಿಕೃತ ಶಾಲೆ ಅಧಿಕೃತ ಸ್ಟೇಟ್ ಸಿಲೆಬಸ್ ನಡೀತಾ ನಡಿಬೇಕು ಅಂತ ಹೇಳಿ ಅವ್ರು ನಮ್ಮಿಂದ ಪರ್ಮಿಷನ್ ತಗೊಂಡವ್ರೆ. ಈಗ C B S C I C S C ನಡೆಸಬೇಕಾಗಿದ್ದಲ್ಲಿ ನಮ್ಮಿಂದ ಎನ್ ಒ ಸಿ ಪಡಿಬೇಕು.
ಎಷ್ಟು ಶಾಲೆಗಳು ತಗೊಂಡಿದ್ದಾವೆ ಎನ್ ಒ ಸಿ?
ಸರ್, ಅದು ನನಗೆ ಐಡಿಯಾ ಇಲ್ಲ. ಈಗ ನಾನು ಹೊಸದು ಬಂದಿದ್ದೀನಿ, ಹಿಂದೆ ಎಲ್ಲ ಇಲ್ಲ.
ಅಲ್ಲ, ಕೇಸ್ ವರ್ಕರ್ ಇದ್ದಾರೆ, ಒಂದು ಎರಡು ನಿಮಿಷ ತಗೊಬಿಡ್ಬೋದು ಮೇಡಮ್.
ಅವ್ರ ಹತ್ರ ಈಗ ಸಮೀಕ್ಷೆದ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರು ಕರೆಸಿ ನಾನು ಎಲ್ಲ ಡೀಟೇಲ್ಸ್ ಆಗಿ ತಗೋತೀನಿ ಏನಿದೆಯೋ ಅಂತ.
Without permission classes ನಡೆಸ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿದೆಯಾ?
They not suppose sir, ನನ್ನ ಗಮನಕ್ಕೆ ಬಂದಿಲ್ಲ, ಬಂದಿಲ್ಲ.
ಬಂದಿಲ್ಲ. ನಿಮಗೆ ಕಂಪ್ಲೇಂಟ್ ಬಂದಿದೆ.
ಈಗ ಕ ಈಗ ಈಗ ಕೊಟ್ಟಿದ್ದ ಈಗ ಕರ್ನಾಟಕ ಹ್ಯೂಮನ್ ರೈಟ್ಸ್ ಕಮಿಟಿಯವರು ಕೊಟ್ಟಿದ್ದಾರೆ. ಇದರಲ್ಲಿ ಏನಿದೆಯೋ, ಅವ್ರು ಹೇಗೆ ನಡೆಸ್ತಾರೆ, ಯಾವ ಆಧಾರದ ಮೇಲೆ ನಡೆಸ್ತಾರೆ ಎಲ್ಲ ಹೇಳಿ ನಾನು ಬಿ ಒಗಳಿಂದ ರಿಪೋರ್ಟ್ ಪಡೆದು ಕ್ರಮ ಏನು ಮಾಡಬೇಕು ಮಾಡ್ತೇನೆ ಸರ್. ಎಲ್ಲ ವೆಬ್ಸೈಟಲ್ಲಿ ಇದೆ. ನಮ್ಮ ವೆಬ್ಸೈಟಲ್ಲಿ ಮಕ್ಕಳ ಸೆ ಬಿಲ್ಡಿಂಗ್ ಸೇಫ್ಟಿ, ಚೈಲ್ಡ್ ಸೇಫ್ಟಿ ಮತ್ತು ಫೈರ್ ಸೇಫ್ಟಿ, ಟೀಚರ್ಸ್ ಅಲ್ಲಿ ಹ್ಯೂಮನ್ ರಿಸೋರ್ಸ್ ಏನೇನು ಇರಬೇಕು, ಮಾನವ ಮಾನವ ಸಂಪನ್ಮೂಲ ಏನಿರಬೇಕು, ಎಷ್ಟಿರಬೇಕು ಕನಿಷ್ಠ, ಅದೆಲ್ಲ ನಮ್ಮ ವೆಬ್ಸೈಟಲ್ಲಿ ಪರ್ಮಿಷನ್ ಕೊಡ್ತೀವಲ್ಲ, ಆ ವೆಬ್ ಅದರಲ್ಲೇ ಅಪ್ಲಿಕೇಶನ್ರಲ್ಲಿ ಇದೆ ಎಲ್ಲ. ತಾವು
ಈಗ ನಾವೊಂದು ಶಾಲೆ ಕರ್ಕೊಂಡು ಹೋಗ್ತೀವಿ, ನಗರದಲ್ಲೇ ಇರೋದು, ನೀವು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಶಾಲೆ ಯಾವ ರೀತಿ ಇದೆ ಅಂತಂದು ನೀವೇ ನೋಡಬೇಕು ಅದನ್ನ, ಓಕೆನಾ?
ನೋಡೋಣ. ಈಗ ಏನಿದೆ ಅಂದರೆ, ಈ ಪರ್ಮಿಷನ್ ಕೊಡುವಾಗ ಈಗ ವೆಬ್ಸೈಟಲ್ಲಿ ಸದ್ಯಕ್ಕೆ ಈಗ ನಮ್ಮ ವೆಬ್ಸೈಟಲ್ಲಿ ಎಲ್ಲ ವೆಬ್ಸೈಟ್ಸಲ್ಲಿ ಏನಿದೆ ಅದೆಲ್ಲ ಮಾಡ್ತೀವಿ. ಆರ್ ಆರ್ ಕೊಡಬೇಕಾದ್ರೆ ಏನೇನು ಫಾಲೋ ಮಾಡಬೇಕು ಅದೆಲ್ಲ ಇದೆ.